ಎಲ್ರಿಗೂ ನಮಸ್ಕಾರ. ಇಲ್ಲಿರ್ತಕ್ಕಂಥ ಮಾಧ್ಯಮದವ್ರಿಗೆ ಹಾಗೂ ನಮ್ಮ KPS ತಂಡದವ್ರಿಗೆ ಮತ್ತೆ ನಿಮ್ಮೆಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Thank you. ಮೊದಲನೇದಾಗಿ ನನಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಂತಹ KPS ಟೀಮ್ಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಗಣೇಶ್ ಸರ್, ಮುಂಗಾರು ಮಳೆ ಸಿನಿಮಾಗೆ ನಾನು ಸಹ ಎಷ್ಟೋ ಸಲ ಹೋಗಿ ನೋಡೋಕ್ಕಾಗದೆ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ರಿಂದ ಟಿಕೆಟ್ ಸಿಗದೆ ವಾಪಸ್ ಬಂದಿದ್ದೆ. ಬಟ್ ಇವತ್ತು ನಿಮ್ ಜೊತೆ ಸ್ಕ್ರೀನ್ನ ಶೇರ್ ಮಾಡ್ಕೊಂಡಿದ್ದಕ್ಕೆ ತುಂಬಾ ಖುಷಿ ಆಗ್ತಿದೆ. Thank you sir. ಅದ್ರ ಜೊತೆ ಜೊತೆಗೆ ನಮ್ಮ ಸಿನಿಮಾದಲ್ಲಿ ಬಹಳ ದೊಡ್ಡ ಸಿನಿಮಾ ಕಲಾವಿದರು ತಂಡನೇ ಇದೆ. ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಆಗುತ್ತೆ. ಬಟ್ ಅದ್ ಎಲ್ಲಾದ್ರೂ ನೋಡ್ಬೇಕಂದ್ರೆ ನೀವೆಲ್ಲರೂ ತಪ್ಪದೆ ಆಗಸ್ಟ್ 15 ಥಿಯೇಟರಿಗೆ ಬಂದು ಸಿನಿಮಾನ ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ.
ಅನಿಸ್ತದೆ? ನಿಮ್ ಪಾತ್ರದ ಬಗ್ಗೆ ಏನಾದ್ರೂ ಹೇಳ್ತೀರಾ? ಡೈರೆಕ್ಟರ್ ಸರ್ ಹೇಳ್ಬೇಡ ಅಂತ ಹೇಳಿದಾರಾ?
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ krishnam pranayasakhi ಈ ಸಿನಿಮಾದಲ್ಲಿ ಜಾನು ಅನ್ನೋ ನನ್ನ ಪಾತ್ರ ಕೊಟ್ಟಿದ್ದಕ್ಕೆ ರಾಜು ಸರ್ಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. I'm very grateful sir, because ಇಷ್ಟು beautiful song you have given me as promise. Thank you. And ನಮ್ಮ ಟೀಮಲ್ಲಿ 45ಕ್ಕೂ ಹೆಚ್ಚು ಸೀನಿಯರ್ ಆರ್ಟಿಸ್ಟ್ಗಳಿದ್ರು, ಲೆಜೆಂಡ್ಸ್ಗಳೇ ಇದ್ದರು. ರಂಗಾಯಣ ರಘು ಸರು, ಸಾಧು ಸರು, shashikumar ಸರು, ನಿಮ್ಮೆಲ್ಲರ ಜೊತೆ ವರ್ಕ್ ಮಾಡಿದ್ದು ಒಂಥರ ಲೈಫ್ ಟೈಮ್ ಮೆಮೊರಿ ಸರ್ ನನಗೆ. ಈ ಸ್ಟೇಜನ್ನ ಅದಕ್ಕೆ ಉಪಯೋಗಿಸ್ಕೋತೀನಿ ನಿಮ್ಗೆಲ್ಲರಿಗೂ thank you ಅಂತ ಹೇಳೋದಕ್ಕೆ. ಆ್ಯಂಡ್ ನಮ್ಮ ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ ಇಷ್ಟು ಜನ ಇದ್ರೂ ನಮಗೆ ಏನ್ ಬೇಕು ಅನ್ನೋದಕ್ಕಿಂತ ಮುಂಚೆನೇ ಎಲ್ಲ ಕೊಡ್ತಾ ಇದ್ರು. So thank you sir, beautiful production house, thank you. ಕೆಲಸ ಮಾಡಿ ತುಂಬ ಖುಷಿಯಾಗಿದೆ. ಆ್ಯಂಡ್ ಈ ಸಾಂಗ್ ಪೃಥ್ವಿ ಅವ್ರು ಹಾಡಿದ್ದಾರೆ, ಅರ್ಜುನ್ ಜನ್ಯ ಸರ್ ಮ್ಯೂಸಿಕ್ಕು, ಜಯಂತ್ ಕಾಕಿಣಿ ಅವರ ಲಿರಿಕ್ಕು, ಸೊ ಹಾಗೆ ಶೇಖರ್ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ದು. ಸೊ ಅವರ ಅಸಿಸ್ಟೆನ್ಸು ಅವರೆಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಗಣೇಶ್ ಸರ್, ಅವರನ್ನ ಬಿಗ್ ಸ್ಕ್ರೀನಲ್ಲಿ ನೋಡಿದ್ವಿ, ಅವರು ಅಭಿಮಾನಿ ಕೂಡ ಹೌದು ನಾನು. ಸೊ ಅವ್ರ ಜೊತೆ ನಟಿಸಿದ್ದು ಹಾಗೆ ಇಷ್ಟು ಬ್ಯೂಟಿಫುಲ್ ಸಾಂಗಲ್ಲಿ ಕಾಣಿಸ್ಕೊಂಡಿದ್ದು ರಿಯಲಿ ಬ್ಲೆಸ್ ಸರ್. ಲೈಕ್ ಇದು ಈ ಒಂದು ಮೂಮೆಂಟ್ಸ್ ನಿಮ್ಮ ಜೊತೆ ಸ್ಪೆಂಡ್ ಮಾಡಿದ್ದು ನಾನು ಲೈಫ್ ಲಾಂಗ್ ಅದನ್ನು ನಾನು ಚೆರಿಷ್ ಮಾಡ್ತೀನಿ. Thank you so much sir. And ಈ ಎಲ್ಲ ಸಾಂಗ್ಸ್ಗಳಿಗೂ ನಿಮ್ಮಷ್ಟು ಸಪೋರ್ಟ್ ಸಿಕ್ಕಿದೆ. ಮಾಧ್ಯಮದವರು ಎಸ್ಪೆಷಲಿ ನಮ್ಮನೆ ಮಗಳು ಕನ್ನಡತಿ ಅಂತ ಬೆಳೆಸಿದ್ದೀರಾ. ಸೊ ನಿಮ್ಮೆಲ್ರಿಗೂ thank you so much. ಈ ಸಾಂಗ್ ಕೂಡ ಅಷ್ಟೇ ಸಪೋರ್ಟ್ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಆಗಸ್ಟ್ 15ಕ್ಕೆ krishnam pranayasakhi ಇಡೀ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you.
ಎಲ್ರಿಗೂ ನಮಸ್ಕಾರ. ಈಗ ತಮಗೆಲ್ಲ ಗೊತ್ತಿದೆ, ಇದೇ ಆಗಸ್ಟ್ 15ನೇ ತಾರೀಕು krishnam pranayasakhi ಈ ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ. ನಾನು ಒಬ್ಬ ಕಲಾಭಿಮಾನಿಯಾಗಿ, ಒಬ್ಬ ಕಲಾವಿದನಾಗಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡೋದಿಷ್ಟೇ, ದಯವಿಟ್ಟು ಎಲ್ಲರೂ ಬಂದು ಒಂದ್ಸಲ ಥಿಯೇಟರ್ಗೆ ಬನ್ನಿ, ಪಿಕ್ಚರ್ನ ನೋಡಿ. ಯಾಕೆ ಅಂತ ಹೇಳಿದ್ರೆ, ಒಬ್ಬೊಂದು ಸಿನಿಮಾ ಅಥವಾ ಒಂದು ಈ ಚಿತ್ರರಂಗ ಉಳಿಬೇಕು ಅಂದ್ರೆ ಮೂಲ ಕಾರಣನೇ ಪ್ರೇಕ್ಷಕರು ನೀವೇನೆ. ನೀವು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ರೆ ಮಾತ್ರ ಒಬ್ಬ ನಿರ್ಮಾಪಕ ಉಳಿತಾನೆ, ಒಬ್ಬ ನಿರ್ದೇಶಕ. ನಿರ್ಮಾಪಕ ಉಳಿದ್ರೆ ಮಿಕ್ಕಿದ ಎಲ್ಲ ಕಲಾವಿದರಾಗ್ಲಿ, ಟೆಕ್ನಿಷಿಯನ್ಸ್ ಇದ್ದು ಎಲ್ಲರೂ ಒಂದು ಅವ್ರಿಗೊಂದು ಅನುಕೂಲ ಆಗುತ್ತೆ, ಅವ್ರ ಜೀವನ ಆಗುತ್ತೆ, ಅವ್ರಿಗೊಂದು ಕೆಲಸನ ಒಂದು ನೀವೇ ಒಂದು ಕಲ್ಪಿಸ್ಕೊಟ್ಟಂಗಾಗುತ್ತೆ. ಆ ಒಂದು ಪುಣ್ಯದ ಕೆಲಸ ನೀವು ಮಾಡಬೇಕಾಗಿದೆ ಇವತ್ತು ಪ್ರೇಕ್ಷಕರು. ಇವತ್ತು ಬಹಳ ಜನ ಮಾತಾಡಿದರೆ, ನಿರ್ಮಾಪಕರು ಮಾತಾಡಿದ್ರು, ಡೈರೆಕ್ಟರ್ ಶ್ರೀನಿವಾಸ ರಾಜ್ ಅವರು ಮಾತಾಡಿದ್ರು. ನಾ ಗಣೇಶ್ ಜೊತೆಲಿ ಇದು ಫಸ್ಟ್ ಟೈಮ್ ನಾನು ಆಕ್ಟ್ ಮಾಡಿದ್ದೀನಿ ಜೊತೆನಲ್ಲಿ. ತುಂಬಾ ಚೆನ್ನಾಗಿತ್ತು. Lovely to work with Ganesh. And ಯಾಕೆಂತ ಹೇಳಿದ್ರೆ, because ನಾವು ಈ ಶೂಟಿಂಗ್ ಮಾಡ್ಬೇಕಾದ್ರೆ ನಮ್ಗೆ ಯಾವುದೋ ಒಂದು ಶೂಟಿಂಗ್ ಮಾಡ್ತಾ ಇದೀವಿ ಅಂತ ಅನ್ಸಿರ್ಲಿಲ್ಲ. ಯಾಕಂದ್ರೆ ಒಂಥರ ಹೋಮ್ಲಿ ಅಟ್ಮಾಸ್ಫಿಯರ್ ಇತ್ತು, ಎಲ್ಲರೂ ತಮಾಷೆಯಾಗಿ ಜಾಲಿಯಾಗಿ ಸೀನ್ ನಾವು ಆಕ್ಟ್ ಮಾಡಿದೀವಿ. ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು ಬಹಳ ಒಂದು ಒಳ್ಳೆ ಸಜೆಷನ್ ಕೊಟ್ಟಿದ್ದಾರೆ. ದಯಮಾಡಿ ಅವರ ಒಂದು ಜೊತೆಗೆ ಅವರಿಗೂ ನಾನು ಕೈ ಜೋಡಿಸಿ ಮಾಧ್ಯಮದ ಹತ್ರ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಈ ತೆರೆ ಮೇಲೆ ಏನ್ ಕಾಣಿಸ್ಕೋತಾರೋ ಅದರ ಹಿಂದೆ ಇರೋರ್ನ ದಯಮಾಡಿ ನೀವು ಸ್ವಲ್ಪ ಅವ್ರಿಗೂ ಒಂದು ಪ್ರಾಮುಖ್ಯತೆ ಕೊಡು, ಅವ್ರಿಗೂ ಜನಗಳಿಗೆ ತಿಳಿಸ್ಬೇಕು, ಇಂಥವ್ರು ಮಾಡಿದ್ದಾರೆ, ಇಂಥವ್ರ ರೈಟ್ರು, ಇಂಥವ್ರ ಸಿಂಗರ್ಸು, ಇಂಥವ್ರು ಇದನ್ನು ಮಾಡಿದ್ದಾರೆ, ಇಂಥವ್ರ ಎಫರ್ಟ್ಸ್ ಇದೆ ಅಂತ ಹೇಳಿದ್ರೆ ಅವರು, because ಯಾಕಂದ್ರೆ ಅವ್ರ ಶ್ರಮ ಇದ್ದಿದ್ದರೆ ನಾವು ತೆರೆ ಮೇಲೆ ನಾವು ಕಾಣಿಸ್ಕೊಳ್ಳೋದು ಸಾಧ್ಯ. ಅವ್ರ ಶ್ರಮ ಮುಖ್ಯ, ನಾವು ತೆರೆ ಮೇಲೆ ಕಾಣಿಸ್ಕೊಳ್ಳೋದಕ್ಕೆ ಅವ್ರ ಶ್ರಮನೇ ಅದಕ್ಕೆ ಇಂಪಾರ್ಟೆಂಟ್. ದಯಮಾಡಿ ಇದನ್ನ ನೀವು ಪ್ರೊಜೆಕ್ಟ್ ಮಾಡಿ. It's not ಈಗ ಕೇಸ್ ಹಾಕಿ ನಾಗೇಂದ್ರ ಪ್ರಸಾದ್ ಹೇಳಿದ್ದು ತಮಾಷೆಗಷ್ಟೇ, because Nagendra Prasad is such a lovable person. ಅವ್ರು ಯಾವ್ದೇ ಕಾರಣಕ್ಕೂ ಅವ್ರ ಕೋಪ ಆಗ್ಲಿ, ಇದು ಸುಮ್ಮನೆ ಹೇಳುವ ಮಿಸ್ಟೇಕ್ ಏನೋ ಹೇಳಿರ್ಬೇಕಷ್ಟೇ, ಅವೆಲ್ಲ ಯಾವ್ದು ನಡೆಯೋದಿಲ್ಲ. ಅಸ್ ಎ ಹಂಬಲ್ ರಿಕ್ವೆಸ್ಟ್ ಅಷ್ಟೇನೆ. ದಯಮಾಡಿ ನೀವು ಇದನ್ನ ಕೆಲಸ ಮಾಡಿ. 15ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾನು ಒಂದು ಸಾಂಗ್ಗೆ ನಾನು ಗಣೇಶ್ ಜೊತೆಲಿ ನಮ್ಮ ಮಂತ್ರಿ ಮಾಲಲ್ಲಿ ಇದು ಮಾಡಿದ್ವಿ, ಆ ಒಂದು ಈವೆಂಟ್ಗೆ ನಾನು ಹೋಗಿದ್ದೆ. So this the second time ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ಇಲ್ಲಿ ಬಂದು ನಿಮ್ಮೆಲ್ಲ ಭೇಟಿ ಮಾಡಿದ್ದಕ್ಕೆ, ಎಲ್ಲ ಒಂದು ಮತ್ತೊಂದ್ಸಲ ಎಲ್ಲ ಕನ್ನಡ ಕಲಾಭಿಮಾನಿಗಳೇ. ಮತ್ತು ನಾನು ಮುಖ್ಯವಾಗಿ ಈ ಒಂದು ಚಿತ್ರದಲ್ಲಿ ನನಗೂ ಒಂದು ಗುರ್ತು, ನನಗೆ ಒಂದು ಗಣೇಶದಲ್ಲಿ ಒಂದು ಆ್ಯಕ್ಟ್ ಮಾಡೋದಕ್ಕೆ ಒಂದು ಅವಕಾಶ ನಮಗೆ ನಾನೇ ಮಾಡಬೇಕು ಅಂತ ಏನೂ ಇರಲಿಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು. I don't know why Srinivasa Raju ಅವ್ರು ನನ್ನನ್ನೇ shashikumar ಬೇಕು ಅಂತ ಹೇಳಿದ್ ಯಾಕೆ ಇದು ಮಾಡಿದ್ರೆ ನನಗೆ ಗೊತ್ತಿಲ್ಲ ನನಗೆ. ಆ್ಯಂಡ್ ಪ್ರಶಾಂತ್ ಅವರು is not a new to me. ನಾನು ಈ ಸಿನಿಮಾದಲ್ಲಿ ನಾನು ಹೊಸಬ್ರು ಅನ್ಕೊಂಡಿದ್ದೆ, ಬಟ್ ಆಕ್ಚುಲಿ ಶೂಟಿಂಗ್ ಸ್ಪಾಟ್ ಒಂದ್ ದಿವಸ ಬಂದ್ಮೇಲೆ ಹೇಳಿದಾರೆ, ನನ್ನ ಅವರ ಒಂದು ಸುಮಾರು ಒಂದು 8-10 ಹಳೆಯ ವರ್ಷದ ಸ್ನೇಹ ಅವರಿಗೆ. I don't know, ಅವರೇ ಹೇಳಿದ್ದು ಆಮೇಲೆ ನನಗೆ. ಸೊ ಹೀಗಾಗಿ Sir Srinivas Rajar, nice working with you. Thank you for give an opportunity to work with this entire team. And ಇನ್ನೊಂದ್ಸಲ ದಯಮಾಡಿ 15ನೇ ತಾರೀಕು ತಾವೆಲ್ಲ ಕುಟುಂಬ ಸಮೇತ, ನಿಮ್ಮ ಸ್ನೇಹಿತರು, ಈಗಾಗಲೇ ಇವರು ಹೇಳಿದಾಗೆಲ್ಲ ನಿಮ್ಮ ನಿಮ್ಮ ಸಖೀರ್ ಯಾರ್ಯಾರು ಎಲ್ಲರ ಜೊತೆಲೂ ಬಂದು ದಯಮಾಡಿ you please watch the movie. ಖಂಡಿತವಾಗ್ಲೂ ಏನಾಗುತ್ತೆ, ಇದೊಂದು ಹೋಮ್ಲಿ ಮತ್ತೆ ಒಂದು ಫ್ಯಾಮಿಲಿ, ಒಂದು ಬಹಳ ಹ್ಯೂಮರಸ್ ಆಗಿ ಒಂದು ಇದೆ ಈ ಕತೆ ಇದು.